ಹಾಯ್ ವೀಕ್ಷಕರೇ, ಈ ವಿಡಿಯೋನ ನಾನೇ ಮಾಡ್ಬೇಕಿತ್ತು, ಮಾಡಿ ಅಪ್ಲೋಡ್ ಮಾಡಿಲ್ಲ. ಏನಕ್ಕಂದ್ರ ಈ ತಿಂಗಳು 2 ತಿಂಗಳು ಸ್ವಲ್ಪ ಬಿಸಿ ಇರ್ತೀವಿ. ಒಂದ್ ಮೂರ್ನಾಲ್ಕು ತಿಂಗಳು ಆಮ್ಯಾಗ ಕಂಟಿನ್ಯೂಸ್ ಅದ ಅಂದ್ರ ಬಿಡ್ತೀನಿ, ವಿಡಿಯೋ ಬಿಡಲ್ಲ ಅಂತಲ್ಲ. ಎರಡು, ಮೂರು, ನಾಲ್ಕು ಮಾಡಕ್ಕಾದ್ರೆ, ಏನಕ್ಕಂದ್ರ ನಾನು ಸ್ವಲ್ಪ ಹಾಸ್ಪಿಟಲ್ ತೋರ್ಸ್ಕೊಳ್ತಿರೋದ್ರಿಂದ ಸ್ವಲ್ಪ ಬಿಸಿ ಇದೀನಿ. ಹಂಗಾಗಿ ವಿಡಿಯೋ ಮಾಡಕ್ ಆಗ್ತಿಲ್ಲ. ಪ್ರಾಬ್ಲಮ್ ಎಲ್ಲ ಹೇಳ್ಕೊಳಕ್ ಆಗಲ್ಲ. ಏನಕ್ಕಂದ್ರ ಇವಳು ಏನ್ ಯಾವಾಗ್ಲೂ ಪ್ರಾಬ್ಲಮ್ ಹೇಳ್ಕೊಂತಾನ ಕುಂತಿರ್ತಾಳ ಅಂತಾರ್ರಿ ಅಂತೀರಿ. ಆದ್ರ ಇರೋ ಸಿಚುವೇಶನ್ ಹೇಳ್ಕೊಂಡಿನ ಅಷ್ಟೇ.
ಅಲ್ರಿ ಸಾವ್ಕಾರ, ಮದ್ವೆ ಏನೋ ಇಷ್ಟು ಸಿಂಪಲ್ ಆಗಿ ಮಾಡ್ಬಿಟ್ರಿ. ನನ್ ಮಗಳನ್ನ ನನ್ ಮಗಳಿದ್ದಂಗ ಹಾಕಿ ನನ್ ಸೊಸೆ ಅನ್ಬಿಟ್ಟು ಇದೇ ಊರಾಗ ಮಾಡ್ಕೊಟ್ಬಿಟ್ರಿ. ಹೆಂಗೋ ನಡ್ದೋಯ್ತು. ಇನ್ ನಿರ್ವಿನು ಇಲ್ಲೇ ಮಾಡ್ತೀರಾ, ಇನ್ನ ಎಲ್ಲಾರು ಮಾಡ್ಬೇಕು ಅಂತ ತೀರ್ಮಾನ ತಕಂತೀರಾ? ಅಲ್ಲ ಕಣಲ್ಲ ಲೋ ಪುರೋಹಿತ, ಇವತ್ತು ನನ್ ಸೊಸೆ ಮದ್ವೆ ಆಗಿರುತ್ತ ಇವತ್ತು ಕುಂದು ಕುಪ್ಳಿಸ್ಬಿಡುಮಾ ಅನ್ನಿಸ್ತೈತಿ ಕಣ. ಇವತ್ತ ನನ್ ಜೀವ ಹೋದ್ರು ಚಿಂತೆ ಇಲ್ಲ, ಒಟ್ಟಾಗ ನಾನು ಆನಂದದಿಂದ ಸತ್ತು ಬಿಡ್ತೀನಿ ಕಲ. ನನ್ಗ ನನ್ ಸೊಸೆ ಯಾವಾಗ ಮದ್ವೆ ಆಯ್ತಳೋ ಅಂತಿತ್ತು. ನನ್ಗಂತೂ ಇವತ್ ಆಗ್ಬಿಟ್ಲಲ್ಲ 2ನೇ ತಾರೀಕು ನನ್ ಸೊಸೆ ಸಂಜೆ ಮಾಡೀನಿ. ಬಸ್ ಸಿಂಗಾರಿ ಇದೇ ರೋಡಾಗ್ ಬತ್ತಾಳ ಈಗ. ಇದೇ ರೋಡಾಗ ಇದೇ ಗುಡಿಯಾಗ ಬತ್ತಾಳ. ಸೋಮವಾರ ಬತ್ತಾಳ. ಎಲ್ಲಾರು ಮಂಗಳವಾರ ಮಾರಮ್ಮನ್ ಗುಡಿಯಾಗ ಬಂದ್ರ ಆಕಿ ಸೋಮವಾರ ಬತ್ತಾಳ. ಬಂದು ನೋಡಿ ಉರ್ಕೊಂಡ್ ಸಾಯ್ತಾಳಕ್ಕಲ್ಲ ಸಾಯ್ತಾಳ. ನನ್ಗ ಅದಾ ಕಾಯ್ತಿದ್ದೀನಿ ಕಲ.
ಅಪ್ಪಯ್ಯ, ಶಾಂತಿ ಮದ್ವೆ ಆದ್ಲೆ? ಇವನು ಪಕ್ತೂರ್ ಸಾವ್ಕಾರನ್ ಮಗ ಶಿವು ಅಲ್ಲ ಅಪ್ಪ, ಇವನು ಕೊಟ್ಟು ಮದ್ವೆ ಮಾಡಿದ್ರೆ?
ಓಹೋ, ಬರ್ಬೇಕು ಬರ್ಬೇಕು ಸಾಹೇಬ್ರು, ನಿಮ್ಗೋಸ್ಕರನೇ ಕಾಯ್ತಿದೋ. ನೀವು ಮದ್ವೆ ಆಗಿರಿ, ಆ ಹುಡ್ಗಿ ಮದ್ವೆ ಆಗೋದ್ರಲ್ಲಿ ಏನ್ಲ ತಪ್ಪೈತಿ? ನೀನ್ ಮಾತ್ರ ಇನ್ನೊಬ್ಬಕಿನ್ ಮದ್ವೆ ಮಾಡ್ಕಂದು ತುಂಡನ್ ಪಣ್ಣನ್ ಲಂಗ ಹಾಕಿಸ್ಕಂದು ಇಡೀ ಊರ್ನ ಸುತ್ತಾಡಕತ್ತಿ. ನನ್ ಸೊಸೆ ಮದ್ವೆ ಆಗೋದ್ರಲ್ಲಿ ಏನು ತಪ್ಪಿಲ್ಲ ಅನ್ಸುತ್ತಲ್ವಾ? ನೀನ್ ಅರ್ಥ ಮಾಡ್ಕಲ್ಲ.
ಲೋ ರಾಜ, ಆಕೆ ಶಾಂತಿ ಅಲ್ವಲ್ಲ? ನಾನ್ ಗುಡಿಯಾಗ ಪೂಜೆ ಮಾಡ್ಸ್ಕೊಂಡ್ ಹೋಮ ಅಂತ ಬಂದ್ರ ಈಕಿ ಇಲ್ಲೇನೆಲ್ಲ ಮಾಡಕತ್ತಾಳ? ನಿಮ್ಮ ಅಪ್ಪನ ಇಲ್ಲೇ ನಿಂತವನಲ್ಲ, ಅವನು ಪಕ್ತೂರು ಅಂತಲ್ವಲ್ಲ? ನಮ್ಮೂರಾಗ ಏನು ರೊಕ್ಕ ಇಲ್ದಂಗ್ ಹೋಗಿ ಪಕ್ಕದೂರಾಗ ಸಾವ್ಕಾರ ಆಗಿರೋ ಬೊಡ್ಡ ಇದೆ ಇವನಲ್ವಲ್ಲ?
ಓ ಕಡೆಯವ್ವ, ಅವನಿಗೆ ಶಿವು ಅಂದ್ರ ಅಯ್ಯಪ್ಪ, ಅವನ್ಗ ನನ್ಗಿಂತೂ ಬಹಳ ಬುದ್ಧಿ ಐತಿ, ಒಳ್ಳೆ ಗುಣವಂತ ಅಂತ ಕೇಳಿದಿ. ಅದ್ರಾಗ ಇವನ್ ಮದ್ವೆ ಆಗೋನ? ಹುಡುಕ್ರಾಗಲ್ಲ ಏನಿಲ್ಲ, ಇವನ್ ಎದಕ್ ಆಗೋನವ?
ಅಲ್ಲ ಕಣಲ್ಲ ಪಾಪ, ನೋಡಲ್ಲ, ಈಕಿಗೆ ಹುಡುಗರಾಗಕ್ಕಿಲ್ಲ ಏನಿಲ್ಲ, ಇಂತೋಳ್ನ ಮದ್ವೆ ಮಾಡ್ಕೊಂಡ್ ಬಂದವನ. ಸಿಗು ಅಂತ ಸಿಗು, ಇವಳನ್ ಮದ್ವೆ ಮಾಡ್ಕೊಳೋದ್ ಏನ್ ಜೀವನ ಮಾಡ್ತಾನ ಏನೋ. ಅಯ್ಯಯ್ಯೋ ಅಯ್ಯಯ್ಯೋ, ನಿನ್ಗೂ ಪಲ್ಲವಿಗೆ ಮೊದ್ಲಾಗುತ್ತೆ, ಸುಮ್ನಿರಲ್ಲ ಪಾಪ. ಅವಾಗ ನೋಡ್ ಉರ್ಕಂಡ್ ಸಾಯ್ತಾರ ಇವ್ರು.
ಏಯ್, ಯಾವಾಗ ನೀನು ಮಾತಾಡಕತ್ತಿರೋಳು ಅಲ್ಲಿ ಅಲ್ಲಿ ಮುರ್ದು ಬಿಡ್ತೀನಿ ಬಂದಿನಿ ಅಂದ್ರ. ಕಪಾಳಕ್ ಸೇರ್ಸ್ ಹೊಡ್ದಿನಿ ಅಂದ್ರ ಅಲ್ಲಿ ಕಿತ್ತಾ ಬರ್ಬೇಕು ನಿನ್ಗ. ಅಲ್ಲಿ ಮುಚ್ಚಿದ್ರ ಸರಿ ಇರ್ತಾವ. ನನ್ನೆಂಡ್ರುಗ ಮದ್ವೆ ಆಗಿ ಈಗ ಮಗು ಆಗಿಲ್ಲ ಅಂತ ಹೇಳಕ ನೀನ್ ಯಾವಳು? ನೀನ್ ಯಾವಳು? ಇವಾಗ ಅವಳು ನನ್ನ ಹೆಂಡ್ರು. ನನ್ಗ ಆಗ್ತಾವ ಬಿಡ್ತಾವ, ನೀನು ಬೇಕಾಗಿಲ್ಲ ಅದು. ನಿಂದೆಷ್ಟೈತಿ ನಿನ್ನಂಡ ನೀನ್ ತೊಳ್ಕ. ನಿನ್ ಮಗಂಗ ಮದ್ವೆ ಮಾಡಿ 2 ತಿಂಗಳು ಆಯ್ತಲ್ಲ, 2 ತಿಂಗಳು ಆಯ್ತಲ್ವ ಶಾಂತಿ ಅವ್ರ ಮಗಂಗ್ ಮದ್ವೆ ಮಾಡಿ? ನಮ್ಮ ಅವ್ವ ಅದ ಅನ್ನಕತ್ತಿದ್ಲು, 2 ತಿಂಗಳು ಆಯ್ತಿರ್ಬೇಕು ಪಾಪ ಅಂತಿದ್ಲು. ಆಗ ಮಾಡಿದ್ಯಾ ಮತ್ತೆ? ಎಲ್ಲಿ ಒಂದ್ ಹುಡುಗರು ಕಾಣಿಸ್ತಾನೆ ಇಲ್ಲ.
ಅಲ್ಲ, ಇವನ್ ಕೇಳ್ತಿರೋದ್ರಾಗೂ ಅರ್ಥ ಐತಲ್ಲ. ಈಗ ಪಲ್ಲವಿಗ ಮೊದ್ಲು ಮದ್ವೆ ಮಾಡೋಣ, ರಾಜನ ಮೊದ್ಲು ಆಗೋಣ. ಆದ್ರೆ ಇವನ್ಗಾಗಿಲ್ಲ. 2 ತಿಂಗಳ ಹತ್ತತ್ರ ಆಯ್ತು ಮದ್ವೆ ಆಗಿ, ಇವನ್ಗ ಇನ್ನ ಆಗಿಲ್ಲ. ಅವಳ್ಗಾಗ್ಬಿಡ್ತಲ್ಲ, ಅವಳ್ಗಾಗ್ಬಿಟ್ರ ಇವಾಗ ಮದ್ವೆ ಆಗ್ಬಿಟ್ಟವಳ, ಇನ್ ಹುಡುಗ್ರಾಗ್ಬಿಟ್ರ ನನ್ ಮಗಂಗ್ ಬೇರೆ ಕೂದ್ಲು ಉದುರ್ತೈತಿ. ಅದಕ್ಕ ಸೋಮವಾರ ಮಾರಮ್ಮನ್ ಗುಡಿಯಾಕ್ ಬಂದು ಪೂಜೆ ಮಾಡ್ಸೋಣ ಅಂತ ಬಂದೆ, ರಶ್ ಇರಕಿಲ್ಲ ಅನ್ಬಿಟ್ಟು. ಆದ್ರೆ ಇಂಥದ್ ನೋಡ್ತೀನಿ ಅಂತ ಅನ್ಕೊಂಡೇ ಇದ್ದಿರ್ಲಲ್ಲಪ್ಪ ನಾನು.
ಏನೆಲ್ಲ ಬೊಡ್ಡೈಕ್ಲಾ ಅಂದಿದ್ದಾಯ್ತಾ ಆಡಿದ್ದೈತೆ. ಹ್ಞೂ, ನನ್ ಸೊಸೆ ಬಗ್ಗೆ ಏಟ್ ಮಾತಾಡ್ತೀರಿ ನೀವ್? ಎಷ್ಟ್ ಮಾತಾಡಿದ್ರು ಅದು ಅಪ್ರಂಜಿ ಅಪ್ರಂಜಿ ಅದು. ಅದಕ್ಕೊಂದ್ ಹುಡುಗ ನಾಗ ಆಗುತ್ತಾ? ನಾನ್ ನಮ್ಮ ಮಟ್ಟಿ ಯಾಕೆ ಎತ್ಕೊಂಬಂದು ನೀನು ತೋರ್ಸ್ ತೋರ್ಸ್ ಉರುಸ್ಲಿಲ್ಲ ಅಂದ್ರ ನಾನ್ ಈ ಊರ್ ಸಾವ್ಕಾರನೇ ಅಲ್ಲ, ಅರ್ಧ ಮೀಸೆ ಬೋಳ್ಸ್ಕೊಂಡ್ಬಿಡ್ತೀನಿ, ತಿಳ್ಕೊಂಬಿಡು ಅದ್ನ. ಓಹೋ ಹೋ, ಏನ್ ದೌಲತ್ತಲ್ಲಾಡ್ತಾರೆ ಅವ್ವ ಮಗ ಇಬ್ರು. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ನಿಮ್ ದೌಲಂತ ಊರಾಗ ಇನ್ಯಾರ್ಗೂ ಇಲ್ಲ ಬಿಡ್ರಿ.
ಬಿಡಿ ಮಾಮ, ಇಂತ ಲೌಡಿ ಮಕ್ಳ ಜೊತೆ ಏನ್ ಮಾತಾಡ್ತೀರಾ? ಇಷ್ಟ್ ದಿನ ಅನ್ನೋದು ಅತ್ತೆ ಅನ್ನೋದಾರು ಮರ್ಯಾದೆ ಇತ್ತು. ಬಂದು ಇಷ್ಟೊಂದೆಲ್ಲ ಮಾತಾಡ್ತಾಳೆ ಅಂದ್ರೆ ಇವಳಿಗೆ ಯಾವ ಮರ್ಯಾದೆ ಕೊಡೋದು? ಯಾವ ಅತ್ತೆ, ಯಾವ ಸೀಮೆ ಅತ್ತೆ ಇವಳು? ಥು, ದರಿದ್ರದವಳು. ಹಾ, ಮೊದ್ಲೆಲ್ಲ ನಾಟಕ ಮಾಡ್ಕೊಂಡ್ ಚೆನ್ನಾಗಿದ್ಲು. ಯಾಕಂದ್ರೆ ನಮ್ಮ ಅಮ್ಮ ನೋಡ್ಕೊಂಡಿದ್ಲಲ್ಲ ಆಕಿನ, ಅದಕ್ಕ ಬೇಯಿಸಿದ್ಲು. ಆದ್ರೆ ಉಟ್ಕೋಣ ಸುಟ್ರು ಹೋಗಲ್ಲ ಅನ್ನೋದು ಇದಕ್ಕೆ ಅಲ್ವಾ? ಅವಾಗ್ಲೂ ನಿಮ್ ಕೈಲಿ ಬಡ್ಸ್ಕೊಂಡ್ ಬಿದ್ದಿ ಸತ್ತಗಳ ತರ ಕೋಮಾಗ್ ಹೋಗ್ಬಿಟ್ಟಿದ್ಲು. ಇವಾಗ ಚೆನ್ನಾಗ್ ಬಂದವಳೆ. ಮಗುಂದು ಯಾಕೋ ತಲೆ ಮ್ಯಾಗ ಟೋಪಿ ಬಂದ್ಬಿಟ್ಟೈತೆ, ಕೂದ್ಲು ಬಿಡ್ಬೇಕಿತ್ತಪ್ಪ. ಮಾಮ, ಟೋಪಿ ಕಿತ್ತಕ್ರಿ.
ಏ ಸಿಂಗಾರಿ, ನಿನ್ ನಟ ಚಾಲಿ ಮ್ಯಾಗಿಯಾ ಹೆಣ್ಮಗಿನ ಮಟ್ಟ್ಯಾಕ್ ಮದ್ವೆ ಮಾಡ್ಕಂತಿರೋದು. ಹಾ, ನೋಡಿ ಉರ್ಕಂಡ್ ಸಾಯ್ಬೇಕು ನೀನು. ಅಯ್ಯೋ ಶಾಂತಿ ಅಮ್ಮ ಇಷ್ಟ್ ಚೆನ್ನಾಗ್ ಆಗ್ಬಿಟ್ಟವಳ, ಅವ್ರ ಮನ್ಯಾಗ ಹೋಗಿ ಇಷ್ಟು ಚಲೋ ಹೊತ್ತಾಗೋಳ, ಹಿಂಗಾಗೋಳ ಅಂತೇಳಿ ಸಾಯ್ಬೇಕು ಉರ್ಕಂಡ್ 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 ನೀನು. ನನ್ನ ನೋಡಿ ಬಂದ್ ಆಡ್ಕಂತಿದ್ದಲ್ಲ ಮಾರಮ್ಮನ್ ಗುಡಿಯಾಕ, ನಮ್ಮ ಮನೆಯವ್ರ ಏನಾರು ಬಾಯಿ ಊರಾಗ ಕರ್ಕೊಂಬಂದ್ರೆ ಏನಂತಿದೆ? ಅಯ್ಯೋ ಕಾಲು ಸ್ವಾಧೀನ ಇಲ್ಲ, ಕೈಯು ಸ್ವಾಧೀನ ಇಲ್ಲ, ಎದಕ್ ಕರ್ಕೊಂಬತ್ತಿ ಇವಳನ್ನ ಅಂತಿದ್ದಲ್ಲ. ನಿನ್ ಸೊಸೆ ಆಗಿದ್ದವಳು ಇವಾಗ ನನ್ ಸೊಸೆ ಆಗೋಳೆ, ತಿಳ್ಕೊಂಬಿಡು ಅದ್ನ. ಆ ಸೊಸೆ ನೀ ನನ್ನನ್ ಗುಣ ಮಾಡಿದ್ದು ಅಪ್ರಂಜಿ ಅಪ್ರಂಜಿ ಅದು. ನಿನ್ ಸೊಸೆ ಅಂತ ಹೇಳಕ್ಕೂ ನಾಚಿಕೆ ಆಗುತ್ತೆ ಹೆಣ್ಮಗಿನ. ಯಾಕಂದ್ರೆ ಆ ಹೆಣ್ಮಗನ್ ನಾಚಿಕೆ ಆಗಕ್ಕಿಲ್ಲ, ನಿನಗ್ ನಾಚಿಕೆ ಆಗ್ಬೇಕು. ಅಂತ ಹೆಣ್ಮಗಿನ ಹೊರಗ್ ಕಳ್ಸಿಯಲ್ಲ, ಕಾಲಾಗ ಎರಡು ಕೈಯಾಗ ಬಾಚ್ಕೊಂಡ್ ತಿನ್ಬೇಕು ನೀನು. ಕೆಳಗ ಮಣ್ಣ. ಆ ತರ ಪರಿಸ್ಥಿತಿ ಬಂದೇ ಬರುತ್ತೆ ಸಿಂಗಾರಿ, ಕಾಯ್ತಿರು ಕಾಯ್ತಿರು. ಅಲ್ಲ ಕಣೆ, ನನ್ ಮಗ ಯೂಸ್ ಮಾಡ್ಬಿಟ್ಟಿರ ಪೀಸ್ ಅದು. ನನ್ ಮಗ ಬಿಸಾಕಿರ ಏನ ಹುಡ್ಗಿ ಅದು, ಅದನ್ ತಕೊಂಡೋಗದ್ ಏನ್ ಮಾಡ್ಕಂತೀಯ ಬಿಡ್ತೀಯ ನಾನಂತ ಕಾಣಿಕಪ್ಪ. ತಕೊಂಡೋಗು ತಕೊಂಡೋಗು, ಮಾಡ್ಕೊಂಡದ್ ಎಷ್ಟ್ ದಿನ ಅನ್ಭವಿಸ್ತೀಯ ನೋಡ್ತೀನಿ. ನಿಮ್ಗೂ ಹುಡುಗ್ರಾನಿಲ್ಲ ಅಂದ್ರೆ ನೀನು ಒದ್ದು ಹೊರಕ್ ಹಾಕ್ತಿ.
ಏ ಸಿಂಗಾರಿ, ಇಂತ ಮಾತ್ಕೊಳಂದಿ ಅಂದ್ರ ದುಃಖ ಅಂತ ಒದ್ದು ಬಿಡ್ತೀನಿ, ಮೂಲೆಕ ಬಿತ್ಕೊಂಡ್ಬಿಡ್ಬೇಕು. ಹಾ, ಏನ್ ಮಾಡಿದ್ರು ಏನೇ ಪ್ರಯೋಜನ? ನಿನ್ ಮಗುನಿಂದ ಒಂದ್ ಕೂಸ್ ಎತ್ ಕೊಡ್ಲಿಲ್ವಲ್ಲ ನನ್ ಸೊಸೆಗ. ಹಾ, ನಿನ್ ಮಗುನಿಂದ ಆಗ್ಬೇಕಾಗಿದ್ದದ್ದು ನಿನ್ ಮಗುನಿಂದನೇ ಆನಿಲ್ಲ ಅಂದ್ರೆ ನಾನ್ ಸೊಸೆಗೆ ಏನ್ ಮಾತಾಡ್ತೀನಿ? ಮುಚ್ಕೊಂಡ್ ಹೋಗಿಲಿ ಕಂಡಿವ್ ನಿನ್ ಮಾತು ಪುಕ್ಸಟ್ಟೆ ಎಲ್ಲನ್ವ. ಇನ್ನೊಬ್ಬಕಿನ್ ಕರ್ಕೊಂಬಂದಿಯಲ್ಲ, ಅವಳ್ಗ ಫಸ್ಟ್ ಮಾಡ್ಸು. ಹಾ, ಬಸ್ರು ಮಾಡ್ಸಿ ಹೊರಗ್ ಕರ್ಕೊಂಬ, ಆಮ್ಯಾಗ ಮಾತಾಡು. ಥು, ನಿಮ್ದು ಒಂದ್ ಜನ್ಮವ, ನಿಮ್ದು ಒಂದ್ ಇರದ್ರ ಜನ್ಮ. ನಿಮ್ಮ ಅಕ್ಕಿಷ್ಟ್ ಬೆಂಕಿ ಹಾಕ, ತಲೆ ಮ್ಯಾಗ ಟೋಪಿ ಹಾಕೊಂಬಂದ ನಿನ್ ಮಗ ಆಗ್ಲಿ ಬಿಕ್ಲಸ್ಕ ಬಿಕ್ಲಸ್ಕೊಂಡು ಬಿಕ್ಲಕ ನನ್ ಮಗ.
ಹೌದ್ರಿ ಕಣ ಸಿಂಗರಮ್ಮವ್ರೆ, ನಿನ್ ಮಗ ಯೂಸ್ ಮಾಡ್ಬಿಟ್ಟಿರೋದೇ ನನ್ ಮಗಳು ಇಲ್ಲ ಅಂತ ಹೇಳಕ್ಕಿಲ್ಲ. ಹ್ಞೂ, ನಿನ್ ಮಗ ಯೂಸ್ ಮಾಡ್ಬಿಟ್ಟಿರೋದೇ ಅಂತ ಹೇಳು, ನಾ ಏನ್ ಬೇಡ ಅನ್ನಕ್ಕಿಲ್ಲ. ಇಷ್ಟೊತ್ ಕಾಲ ಒಂದ್ ಹುಡುಗರು ಇರ್ಬೇಕಿತ್ತಲ್ಲ ಪಿಳ್ಳೆ. ಹ್ಞೂ, ನನ್ ಮಗಳಿಗೆ ಪ್ರಾಬ್ಲಮ್.
ನನ್ ಮಗಳು ಏರೋದಲ್ಲ. ನಿನ್ ಮಗುಂಗ ಈಗಾಗ್ಲೇ ಕೂದ್ಲು ಉದುರ್ತಾವ. ಅವ್ನ್ ಕ್ಯಾಪ್ ಹಾಕೊಂಡಿರೋದು ನೋಡಿದ್ರೆ ಗೊತ್ತಾಗುತ್ತೆ, ತಂಬಿಟ್ ಹಾಗೆ ಆಗ್ತಾನ. ನೋಡ್ತೀರಿ ಹಂಗಿ. ಹೆಂಗ್ ಆಗ್ತಾನ ನಿನ್ ಮಗ ಅಂತೇಳಿ. ಎರಡು ಕೈಯಲ್ಲಿ ಬಾಚ್ಕ ತಿನ್ನೋ ಪರಿಸ್ಥಿತಿಗೆ ಸಿಂಗಾರಮ್ಮ ನಿನಗ್ ಬಂದಿಲ್ಲ ಅಂದ್ರ ಇದು ಲಕ್ಷ್ಮಕ್ಕನ್ ಸಾಪನೇ ಅಲ್ಲ ಅಂತ ತಿಳ್ಕೊಂಬಿಡು. ನನ್ ನಾಲ್ಗೆ ಆಗ ಮತ್ತಿಗಳವ, ನಾನ್ ಅಂದದ್ದ ದಿಟ ಆಯ್ತವ, ನೋಡ್ತಿರಿ ನಿನ್ಗೈತಿ.
ನನ್ನ ಸೊಸೆಯ ಮದುವೆ ಮಾಡಿ ಮುಗಿಸ್ಬಿಟ್ಟೆ, ನೋಡಿ ಉರ್ಕೊಂಡ್ಬಿಟ್ರು ನನ್ನ ಸೊಸೆಯ ಮದುವೆ. ನನ್ನ ಸೊಸೆ ಶಾಂತಿ ಮದುವೆ ಶಿವು ಜೊತೆ ಮಾಡ್ದೆ, ನೋಡಿ ಉರ್ಕೊಂಬಿಟ್ರು ಈ ಊರ ಸಾವ್ಕಾರ್ ಹೆಂಡ್ತಿ, ಕಿತ್ತೋ ಸಾವ್ಕಾರ್ ಹೆಂಡ್ತಿ, ಕಿತ್ತೋ ಸಾವ್ಕಾರ್ನ ಹೆಂಡ್ತಿ. ಕಿತ್ತೋದನ್ನಂತ ನಂಗ ಬೈಕೊಂಬಾರ್ದು. ಕಿತ್ತೋದೋಳು ಸಾವ್ಕಾರ್ತಿ, ಕಿತ್ತೋದೋದು ಸಾವ್ಕಾರ್ತಿ, ಕಿತ್ತೋದೋಳು ಸಾವ್ಕಾರ್ತಿ ಮಗ ಉರ್ಕೊಂಡ್ ಉರ್ಕೊಂಡ್ ಸಾಯ್ತವನ. ಸಿಂಗಾರಿ, ಏ ಸಿಂಗಾರಿ, ನೋಡ್ ನೋಡ್ ಉರ್ಕೊಂಡ್ ಸಾಯಿ ಸಿಂಗಾರಿ, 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 ನನ್ ಸೊಸೆ ನೋಡ್ ನೋಡ್ ಉರ್ಕೊಂಡ್ ಸಾಯಿ ಸಿಂಗಾರಿ. ಅಳು ಬರ್ತಿದ್ಯಾ? ಅಳು ಬೇಜಾರಾಗ್ತಿದ್ಯಾ? ಮಾಡ್ತಾ ನನ್ ಸೊಸೆ ನೋಡ್ತಿದ್ಯಾ? ನೋಡ್ ಉರ್ಕೊಂಡ್ ಸರಿ. ಅವ್ವ ಮಗ ಇಬ್ರು ಫೈರ್ ಬ್ರ್ಯಾಂಡ್ ಒಂದು ಹೊಡಿಬೇಕು, ಬ್ರ್ಯಾಂಡ್ ಒಂದು ಹೊಡಿಬೇಕು. ಆದ್ರೂ ಮೀಸೆ ಮಮ್ಮ ನೀನ್ ಏನಾಲ್ವನ್ಕ ಬಾಳ್ ಚೆನ್ನಾಗ್ ಆಡೇಳ್ತಿ, ಡ್ಯಾನ್ಸ್ ಮಾಡ್ತಿ ಕಣ. ಹ್ಞೂ ನೋಡ್ ಉರ್ಕೊಂಡ್ ಸಾಯ್ತವ್ರೆ. ಮಾಡ್ಲಿ ಏನ್ಲ ಮಾಡ್ಲಿ? ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನನ್ನನ್ನ ಈ ಊರಿಂದ ಹೊರಗಾಕ್ದಂಗೆ ಇನ್ನು ಮುಂದಕ್ಕೆ ಆಗ್ತಿಲ್ಲ ತಿಳ್ಕ. ಮಾಡ್ಲಿ ಮಾಡ್ಲಿ ತಂಬಿಟ್ಟು. ಹೆಣ್ಮಗ ನಿನ್ನ ಅಷ್ಟ್ ಚೆನ್ನಾಗ್ ನೋಡ್ಕೊಂಡ್ರು ಆ ಹೆಣ್ಮಗಿನ ಎತ್ತಾಡ್ಸಿಯಲ್ಲ, ಅದ್ರ ಪರಿಣಾಮವಾಗಿ ಇಬ್ರು ಕೈಯಾಗ ಎರಡು ಕೈಯಾಗ ಬಚ್ಕೊಂತಿರ್ಬೇಕು ಅಣ್ಣ ಅಂತ ಪರಿಸ್ಥಿತಿ ಬಂದ ಬರುತ್ತ. ನನ್ ಈ ಮಾರಮ್ಮನ್ ದೇವಸ್ಥಾನ ಮೇಲೆ ಆಣೆ, ಮಾರಮ್ಮನ್ ಗುಡಿ ಮ್ಯಾಗ ಆಣೆ, ಮಾರಮ್ಮನ್ ಮ್ಯಾಗ ಆಣೆ, ನಾನ್ ಹೇಳ್ತೀನಿ ಕೇಳ, ನನ್ನ ಎತ್ತು ತಾಯಿ ಮೇಲೆ ನಿನ್ಗ ಅಂತ ಪರಿಸ್ಥಿತಿ ಬಂದ ಬರುತ್ತ.
ಅಲ್ಪಂಗ ಐಶ್ವರ್ಯ ಬಂದ್ರ ಅರ್ಧ ರಾತ್ರಿ ಕೊಡ ಇದ್ರಂತ ಹಂಗಾಯ್ತು. ಯಾರಿಗೂ ಇಲ್ದರ ಸೀಮೆ ಸೊಸೆ ಸಿಕ್ಬಿಟ್ಟವನ, ಅವಳನ್ನ ಮದುವೆ ಮಾಡಿ ಕೊಟ್ಬಿಟ್ಟವನೆ. ಅದಕ್ಕೆ ಏನ್ ಕುಣಿತಾವನೆ, ಕುಣಿ ಕುಣಿ ಕುಣಿ, ಇನ್ನ ಕುಣಿ. ನಿನ್ಗೆ ಎಷ್ಟು ಬೇಕಷ್ಟು ಕುಣಿ.
ಅಲ್ಪಂಗ ಐಶ್ವರ್ಯ ಬಂದ್ರಲ್ಲ, ಅಲ್ಪಂಗ ಆರೋಗ್ಯ ಆಯಸ್ಸು ಬಂದಾಗ ಮತ್ತೊಬ್ಬಾಕಿನ್ ಕರ್ಕೊಂಬಂದು ಮನ್ಯಾಗ ಇಟ್ಕೊಂಡಂತ, ಮತ್ತೊಬ್ಬಾಕಿ ಕರ್ಕೊಂಬಂದು ಮನ್ಯಾಗ ಇಟ್ಕೊಂಡಂತ, ಆಕಿ ಬಂಡವಾಳ ಗೊತ್ತಾದ್ಮ್ಯಾಗ ಬಾಂಡ್ಲಿ ಆದಂತ, ಬಿಕ್ಲಸ್ಕ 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 ತೊದ್ಲಾದಂತ, ತೊದ್ಲಾ ಲೋ ತೊದ್ಲಾ ನನ್ ಮಗ ತೊದ್ಲಾ, ನನ್ ಮಗ ತೊದ್ಲಾ, ನನ್ ಮಗ ಅಲ್ಲ, ಸಿಂಗರಮ್ಮನ್ ಮಗ ತೊದ್ಲಾ, ಸಿಂಗರಮ್ಮನ್ ಮಗ ತೊದ್ಲಾ. ಬುಡಲ್ಲ ಸಾವ್ಕಾರ, ಏನ್ ಕುಣಿತಿ ಬುಡಲ್ಲ, ಕುಣ್ ಕುಂಡು ಸುಸ್ತಾಗ್ಬಿಡ್ತಿ ಬುಡಲ್ಲ. ಆಟೋದಿಂದ ಕುಣಿತಾನೆ ಇದಿ ಒಂದ್ 10 ನಿಮಿಷ ತಮಿಂದ ಬಿಡು. ಸುಸ್ಕಿಸ್ತಾ ಆಗ್ಬಿಟ್ಟಿ ಬಿಡಲ್ಲ ಸೇ ಸಾವ್ಕಾರ ಬಿಡು. ನಿನ್ ಸೊಸೆನ ಇನ್ನ ಹುಡುಗರು ನೋಡ್ಬೇಕು, ಆಡಿಸ್ಬೇಕು ನೀನು, ಬಿಡು, ಹಂಗಾಡ್ಬಾರ್ದು. ಲೋ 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 ಶ್ರೀಧರ, ನಾನ್ ಇದಕ್ಕೋಸ್ಕರ 8 ದಿನದಿಂದ ಕಾಯ್ತೀನಿ ಗೊತ್ತಲ್ಲ. ನನ್ ಸೊಸೆಗ ಯಾರು ಒಳ್ಳೆ ಹುಡುಗ ಸಿಗ್ತಾನ ಅಂತ ಅರ್ಥ ಮಾಡ್ಕಂತಿದಿ. ಆದ್ರ ನಿಮ್ಮಂತ ಒಳ್ಳೆ ಅತ್ತೆ ಮಾವ ಗಂಡ, ಆಕಿಗ ಗಂಡ ಒಳ್ಳೆ ಗಂಡ ಸಿಗ್ತಾನಂತ ಹೇಳಿ ನಾನ್ ಜೀವನದಾಗ ಅನ್ಕೊಂಡಿದ್ದಿಲ್ಲ ಕಲ. ನನ್ ಸೊಸೆ ಇನ್ ಮ್ಯಾಗ ನಿಟ್ಟುಸ್ರು ಬಿಟ್ಬಿಡ್ತಾಳೋ, ನೆಮ್ಮದಿ ತಕೊಂಡ್ಬಿಡ್ತಾಳ. ನನ್ ಸೊಸೆ ಅಪ್ರಂಜಿ ಕಲ, ನನ್ ಸೊಸೆ ಅಪ್ರಂಜಿ. ಅಯ್ಯೋ ಹೆಣ್ಮಗ ಅಪ್ರಂಜಿ ಕಲೋ.
ಲೋ ಲೋ ಪೂಜಾಯ್ತಾ, ನಾನ್ ರೊಕ್ಕ ಕೊಡ್ತೀನಿ ಕಲ. ನಮ್ಮ ಸೊಸೆನು ನನ್ ಮಗನು ಇಡೀ ಟ್ರಾಕ್ಟರ್ಗ ಸುತ್ತಿಸ್ಬೇಕ್ಲೆ, ಇಡೀ ಊರ ನಿಂತ್ ನೋಡ್ಬೇಕು. ಏ ನೋಡು, ಲಕ್ಷ್ಮಿ ಮಗಳನ್ನ ಯಾವ ತರ ಟ್ರಾಕ್ಟರ್ ಸುತ್ತವನವ್ರ ಮಾವ, ಅಬ್ಬ ಬಾರಿ ಒಳ್ಳೆ ಆತ ಅಂತೇಳಿ ಇಡೀ ಊರ ಮಾತಾಡ್ಬೇಕು. ಹಂಗ ಮಾಡ್ರವ. ಅಷ್ಟಾನ ಕೇಳ್ಕೊಳ್ಳೋದು ಪೂಜಾರಪ್ಪ, ಅದನ್ ಮಾಡ್ಬಿಡು. ನಿನ್ಗ ಎಷ್ಟ್ ರೊಕ್ಕ ಬೇಕು ನಾ ಕೊಡ್ತೀನಿ.
ಏ ಬಾರಲ್ಲಪ್ಪ, ಪಾಟಿಯಾಕ ಹೋಗಮ್ಮ. ನನ್ಗ ಮೈಯೆಲ್ಲ ಉರಿತೈತಿ ಬಾ. ಇವ್ ನಿಮ್ಮಪ್ಪ ಏನ್ ಕುಣ್ಕೊಂಡ್ ನಿಂತವನ ಬಾ, ನನ್ಗ ತಡಿಯಕ್ ಐತಿಲ್ಲ, ಬಾರ್ಲಾ ಬಾ.
ಎದುರು ಪುಕ್ಳುಗಳು ಎದುರ್ಕೊಂಡು ಓಡ್ತಾವ, ಎದುರು ಪುಕ್ಳುಗಳು ಎದುರ್ಕೊಂಡು ಓಡ್ತಾವ. ಓಡ್ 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 ಓಡ. <laughs> ನೋಡಿ, ಹೊಟ್ಟೆ ಉರಿತೈತಿ. ಐಸ್ ಕ್ಯೂಬ್ ತಂದ್ಕೊಡ್ರ ಯಾರು ಬಾ, ಇಲ್ಲ ಐಸ್ ಕ್ರೀಮ್ ತಂದ್ಕೊಡ್ರು, ಹೊಟ್ಟೆ ತಣ್ಣಗಾರು ಆಗುತ್ತ, ತಂದ್ಕೊಡ್ರು ತಂದ್ಕೊಡ್ರಿ. ಮನೆಯಾಳಿ ಮನೆಯಾಳಿ ಮನೆಯಾಳಿ. ಮಂದಿ ಹೆಣ್ಮಕ್ಳನ್ನ ಬೀದಿ ಹಾಕ್ಬಿಡ್ತೀಯಲ್ಲ. ನಾ ಕೆಡವಕ್ 100 ಮಂದಿ ಇದ್ರ ಕಾಪಾಡಕ್ ಒಬ್ಬ ಭಗವಂತ ಇರ್ತಾನ, ಮ್ಯಾಲ್ ಕಾಪಾಡ್ತಿರ್ತಾನ. ನೋಡು ಹೆಂಗ್ ಕಾಪಾಡ್ತಾವನ. ನನ್ ಸೊಸೆಗ ನಾನ್ ಕಾವಲಾಗಿರ್ತೀನಿ, ನಾನ್ ಕಾವಲಾಗಿರ್ತೀನಿ ಕಣೆ, ನಿನ್ನ ಹತ್ರ ಬಿಡಕ್ಕಿಲ್ಲ ನೋಡ್ತಿರೋ. ನೋಡಿದ್ರಲ್ಲ ವೀಕ್ಷಕರೇ, ನನ್ ಸೊಸಿ ಮದ್ವೆ ಮಾಡ್ಕೊಟ್ರದ್ಕ ಸಿಂಗಾರಮ್ಮ ಉರ್ಕೊಂಡು ಹೋಗ್ತಾವಳೆ. ಹೋಗ್ಬೇಕು ಹೋಗ್ಬೇಕು. ನಾಳೆ ಟ್ಯಾಕ್ಟ್ರಾಗ ನನ್ ಸೊಸೆನೇ ನನ್ ಮಗ ಶಿವುನ ನನ್ ಮಗ ಅಂತ ತಿಳ್ಕೊಂಡಿನಿ. ಅವನು ಮದ್ವೆ ಮಾಡಿರತ್ಕ ಟ್ಯಾಕ್ಟ್ರಾಗ ಮೆರವಣಿಗೆ ಮಾಡ್ಸಿ ಇಡೀ ಊರಾಗ ತೋರ್ಸಿಸ್ಬಿಡ್ತೀನಿ. ನನ್ ಮಗ ಸೊಸೆ ಇಬ್ರುನುವ ಇಡೀ ಊರಾ ನೋಡ್ಕೊಂಡ್ ಸಾಯ್ಬೇಕು, ಆ ತರ ಮಾಡ್ತೀನಿ. ಚೆನ್ನಾಗೈತಲ್ಲ ಐಡಿಯಾ? ನಾಳಕ್ ಮಾಡ್ತೀನಿ ನಾಳಕ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.